ನಮಸ್ತೆ ಮಾತೆರೆಗ್ಲ, Nishesvlogs channel ಪ್ರೀತಿ ಮಾತ್ರೆಲ್ಲ ಎದ್ಕೊಂಡೊಂದು ಇನ್ನೊಂಜಿ ವಿಶೇಷವಾಯಿನಂಚಿನ ಒಂಜಿ ವಿಡಿಯೋ ಮನ್ಪೆರಲ್ಲ ನಮ್ಮ ಎಂಚಿನ ಪಂಡ ನ್ಯಾಚುರಲ್ ಫಾರ್ಮಿಂಗ್ ಇಂದು ಸಹಜವಾಯಿನ ಕೃಷಿ ಎಂಚ ಮನ್ಪೊಲಿ, ಸಹಜವಾಯಿನ ಗೊಬ್ಬರ ಎಂಚ ಮನ್ಪೊಲಿ ಮನ್ಪುನ ಒಂಜಿ ಮನ್ಪೆ ಮಂತು ಪೇರುಲ್ಲ. ಅಂಚ ಅದು ಎಂಕ್ಲೆ ಟ್ರೈನಿಂಗ್ಲ ಕೊಡ್ತೇರು, ಕೃಷಿ ಭವನದ ಟ್ರೈನಿಂಗ್ ಕೊಡ್ತೇರು. ಈ ಜೀವಾಮೃತ ಮನ್ಪುಣೆ ಎಂಚ, ಅವು ನಮ್ಮ ಮಣ್ಣಿಗೆ ವಾ ರೀತಿ ಸಂರಕ್ಷಣೆ ಕೊರ್ಪುಂಡು, ಮಣ್ಣಡಿತ್ತಿನಂಚಿನ ಈ ಒವ್ವೇ ಒಂಜಿ ಎಡ್ಡೆ ಪಂಡ ಕೆಮಿಕಲ್ ಇಜ್ಜಂದಿನಂಚಿನ ಒಂಜಿ ಗೊಬ್ಬರ ತಯಾರು ಮನ್ಪುಣೆ ಎಂಚ ಅಂದ್ ಪಂಡ ನಮ್ಮ ಮಣ್ಣನ್ನು ರಕ್ಷಣೆ ಮನ್ಪುನಂಚಿನ ಒಂಜಿ ಕಾರ್ಯ ಆ ವಿಷಯ ಅಕ್ಲೆ ಎಂಕ್ಲೆ ಟ್ರೈನಿಂಗ್ ಕೊಡ್ತೇವೆ. ಅವೇ ಪ್ರಕಾರ ನಮ್ಮ ಎಂಚ ಮನ್ಪುಣೆ ಆ ಗೊಬ್ಬರನು ನಮ್ಮ ಎಂಚ ತಯಾರು ಮನ್ಪುಣೆ ಪನ್ಪುಣೆ ಇನಿ ನಮ್ಮ ತೋಜ್ಪಾರಲ್ಲ ಜೀವಾಮೃತ ಅಂದು ಎಂಚ ಅಂದು ನಮ್ಮ ಇನಿ ತೂಕಾಯಿನ ಹೋಯ್. ಒಂದು ಕಿದೆಡ್ದು ಅಂಬಿದ ನೀರು ಎಂಕ್ಲೆನ ಇಂಚ ಹಸಿರೆಲೆ ಗೊಬ್ಬರ ಇಂಚ ಗೊಬ್ಬರದ ಕಿದೆ ಹಿಡ್ದವರ ಎಂಕ್ಲೆಗ್ ಗೋಮೂತ್ರ ಪತ್ತೆರ ಒಂಚೂರು ಬಂಗಾಂಡು ಇಂಚ ಅವು ಮೂಲೆಡು ಸೇರ್ನಂಚಿನ ಗೋಮೂತ್ರನು ಮುಲ್ಪ ಮೂಲೆಡು ಸೇರ್ದುಂಡು. ಈ ಮೂಲೆಡು ಸೇರ್ನ ಎರ್ಕನಂಚಿನ ಗೋಮೂತ್ರನ ಪೂರ ಈ ಪೈಪದ ಮುಖಾಂತರ ಮೂಳೆ ಮೂಳೆ ಇಂಚ ಬೂರ್ದು ಪೈಪುಡು ಪೋಪುಂಡು. ಇಂಚ ಇಂಚ ಪೈಪುಡು ಬತ್ತುಲೆ ಈ ಕರೆಕ್ಟ್ ಏರ್ಕೊಂಡು ಕರೆಕ್ಟ್ ಎರ್ಕನೇನು ನಮ್ಮ 10 ಲೀಟರ್ ಗೋಮೂತ್ರನು ದಿಂಜ ದೀತ ಅನಂತೆ ಬಾಕಿಂಡು ತೂಕ ಐನ ಕೊಂಡು ಪೋಯಿ. ಇಟ್ಟು 10 ಕಿಲೋ ತಾತು ಅಂಬಿಲ ಉಂಡು. ಬೊಕ್ಕ ಕಡಲೆದ ಪುಡಿ, ಯಾನ್ ಕಡಲೆದ ಪೊಡಿ ಸೆಲೆಕ್ಟ್ ಮಂತದೆ, ಕುಡ್ತ ಪೊಡಿ ಲಾಪುಂಡಿಗೆ. ಬೊಕ್ಕ ಬೆಲ್ಲ ಬೇರೆಲ್ಲ ಕೊಂಡು ಪೋಂದುಲ್ಲೇರು. ಗೋಮೂತ್ರನು ಮೈತೊಂದುಲ್ಲೇರು.
ಇದು ಇಂಚ ಫಸ್ಟ್ನಾಗ ಕಲ್ದಲ್ಲಿ ನೀರು ಏರು ಮನ್ಪುನ ಕಲ್ದೆಜ್ಜಿ.
ಕಲ್ಡು ರೆಡ್ಡೆ ಕಲ್ಡು ದಾನೆ ಕಲ್ಡಂದು.
ಬುಕ್ಕ ಅಂದು ಬುಕ್ಕ ಐಕ್ ಪಾಂಡ.
ಕಲ್ಡದೆ ಮೈಪುಣೆ, ಕಲಡ್ಡದೆ ಕಲಡ್ಡದೆ ಮೈಪೊಡು ಎಂಕ್ಲೆ ಟ್ರೈನಿಂಗ್ ಪಂಡನೆ.
ಅವು ಐತು ಐನು ಕಲ್ದದ ಐಪೊಡು ಪೊಡಿ.
ಇಂದೆನ್ಲ.
ಇದು ಗಟ್ಟಿ ಆಪುಜಿ.
2 ಕೆಜಿ ಉಂಟು ನೆಟ್ಟು, 2 ಕೆಜಿ ಕಡಲೆದ ಪೊಡಿ. ನಮ್ಮ ಫಸ್ಟ್ ಕಲಡ್ಡದೆ ಪಾಡೋಡು, ದಾಯ ಪಂಡ ಅವು ಗಟ್ಟಿ ಗಟ್ಟಿ ಉಂಟುನೆ ಕೋಡದ ನಮ್ಮ ಕ್ಲೀನ್ ಅದೇನು ಕಲಡ್ಡದ ಪಾಡುನ ಪಾಡ್ನನೆ ಎಡ್ಡೆ. ಅಂಚನೆ ಎಂಕ್ಲೆಗ್ ಟ್ರೈನಿಂಗ್ ಇಡ್ಲ ಪನ್ನೆ ಅಂಚನೆ.
ಹ್ಞೂ, ಸರಿ. ಅಕ್ಕದಾಯ್ತು, ಒಂಜಿ ಬೊಟ್ಟು ಕರಿ ಇತ್ತುಂಡ ಒಂಜಿ ಆಪುಂಡು.
<laughs> ವಾಜಿ ಸರಿ ಅವಡು ಅಕ್ಲು ಪಲ್ಲೆ ಕಣೆ ಅವಡು.
ಅಕ್ಲೆ ಪನ್ಲೆಕ್ಕ.
2 ಕೆಜಿ ಬೆಲ್ಲ, ಕಪ್ಪು ಬೆಲ್ಲ. ಕಪ್ಪು ಬೆಲ್ಲ ಹಾಕೊಂಡು, ಈ ಈಪಿದ ಬೆಲ್ಲ ಹಾಕೊಂಡು ಪೊರ್ಲು ಗುದ್ದುದು ಐಕ್ ಪಾಡ್ ಪಾಡ್ನಂಚಿನ.
ಕಜವು.
ನಮ್ಮ 200 ಲೀಟರ್ ನೆಟ್ಟು ಬರ್ತಿ ಮನ್ಪೊಡು. ಫುಲ್ಲು ಕಲಡ್ಡದು ಆಜಿ ದಿನ ಅಡೆಗೆ ಬಿಡೋಡು. ದಿನೋಳ ಬೊಲ್ಪುಗೊರ ಬಯ್ಯಡರ ರಡ್ಡು ಸರ್ತಿ ತಿರ್ಗಾವಡು. ಕ್ಲಾಕ್ ಆಕೃತಿಡ್ ತಿರ್ಗಾವಡು. ಕ್ಲಾಕ್ ಆ ರೀತಿ ಪೋಪುಡ ಅವೇ ರೀತಿ ತಿರ್ಗಾವಡು. ನಮ್ಮ ಇಂಚ ಕಲಡ್ಡ ಒಂದು ಬೋಡು. ದಿನಕ್ಕೆ ರಡ್ಡು ಸರ್ತಿ ಕಲಡ್ಡಾವಡು. ಅಂಚನೆ ಆಜಿ ದಿನಲ ಕಲಡ್ಡಾವಡು. ಇತ್ತನೆ ತೂಲೆ ಏತ್ ನುರೆ ಬತ್ತನೆ ತೂಲೆ ಐತೆ. ನಮ್ಗೆ ಇತ್ತನೆ ಗೊತ್ತಾವಡು. ಒಂದು ಕರೆಕ್ಟ್ ಆಂಡ ಮಾತ್ರ ನುರೆ ಬರ್ಪುಂಡು ಮಿತ್ತು. ಅವು ಆಜಿ ದಿನ ಕರಿದಾನಾಗ ನಂಗೆ ಗೊತ್ತಾಪುಂಡು. ಅಪ್ಪಗಲ ತೂಕ 2 ಲೀಟರ್ದ ಲೆಕ್ಕ ಕಂಗ್ಲೆಗ್, ಒಂಜಿ 5 ಲೀಟರ್ದಾತ್ ತಾರೆಗ್ ಮೈಪೊಡು. ಬೊಕ್ಕ ಒವ್ವೇ ರೀತಿಯ ನಮ್ಮಲ್ಪ ಕೃಷಿ ಮಂತ್ ಇತ್ತುಂಡಲ, ಇತ್ತೆ ಉದಾಹರಣೆಗೆ ಬಸಳೆ, ಪದುಪೆ, ಬೊಕ್ಕ ಬದನೆ, ನಮ್ಮ ನಿತ್ಯಗ್ ಬೋಡಾಯಿನಂಚಿನ ಕೈ ತೋಟಡ್ ಎಂಚಿನ ಬುಳೆಪದನ ಐಕ್ ಉಂದುವೇ ಇಂದೆನ ಈ ನೀರಿನ ಮೈಪುನಂಚಿನ ಒಂಜಿ ಬೇಲೆ ಮನ್ಪೊಡು. ಅಂಚಾಂಡ ನ್ಯಾಚುರಲ್ ಆದ್ ನಂಕ್ ಕೃಷಿ ಮನ್ಪೆರೆ ಎಡ್ಡೆ ಆಪುಂಡು. ಬೊಕ್ಕ ಕೆಮಿಕಲ್ ಇಜ್ಜಂದಿನಂಚಿನ ತೆನಸು ತಿನೊಡುನಾಂಡ ನಮ್ಮ ಇಂಚಿನ ಕೆಲವೊಂಜಿ ಗೊಬ್ಬರಗಳನ್ನು ತಯಾರು ಮನ್ಪೊಡಾಪುಂಡು. ಬೇಸಿಗೆ, ಕಡು ಬೇಸಿಗೆ ಪಂಡ ನಟ್ಟ ಅರೆಗಾಲಡ್ಲ ನಂಕ್ ತಪ್ಪಿತ್ತಿನ ಜಾಗೆಗ್ ಇಂದೆನ್ ಮೈಪೊಲಿ. ಬೊಕ್ಕ ಮಸ್ತ್ ಉಣುಂಗುದಿತ್ತಿನಂಚಿನ ತೋಟ, ಮಸ್ತ್ ದೊಂಬು ಬೂರುನಂಚಿನ ತೋಟ ಪಂಡ ಕಡು ದುಂಬುದ ಅರೆಗಾಲಡು ಬೋಡ್ಚಿದ್ ಪನ್ಪುನ ಒಂಜಿ ಅಭಿಪ್ರಾಯ ಉಂಡು ಎಂಕ್ಲೆ ಟ್ರೈನಿಂಗ್ ಕೊರ್ನಕುಲು. ದಾಯೆ ಪಂಡ ಇಂದೆಟ್ ಇತ್ತಿನಂಚಿನ ಈ ಜೀವಾಂಶ ದಾಯ್ತ ಉಂಡ ಅವು ನಾಶ ಆಪುಂಡು ಪನ್ಪುನ ಒಂಜಿ ಉದ್ದೇಶ. ಈ ಸೂರ್ಯನ ರಶ್ಮಿ, ಸೂರ್ಯನ ಒಂದು ದುಂಬು ಓಲು ಕಡ್ಪ ಉಂಡ ಅಲ್ಪ ಐನೊಂಜಿ ಜೀವಾಂಶ ನಷ್ಟ ಆಪುಂಡು ಪನ್ಪುನ ಒಂಜಿ ಅಭಿಪ್ರಾಯ ಉಂಡು. ಅಂಚಾದ್ ಕಡು ಬೇಸಿಗೆ ಇಡು ಬೋಡ್ಚಿದ್ ಮನ್ಪುನವು. ಬೊಕ್ಕ ತಂಪು ಇತ್ತಿನ ಅಲ್ಪ ಪಾಡೊಲಿ. ಬೊಕ್ಕ ಮರಿಯಲಡು ಕೆಲವು ಸರ್ತಿ ದಾನೆ ಆಪುಂಡು ಪಂಡ ಈ ಬಸಿದು ಪೋಪುನಂಚಿನ ಸಂದರ್ಭಗಳು ಇಪ್ಪುಂಡು ನೀರು. ಅಂಚ ಇಪ್ಪುನಲ್ಪ ನಮ ಮರಿಯಲಡು ಇಂದೆನ್ ಪಾಡುನಂಚಿನ ಕ್ರಮ ಇಜ್ಜಿ ಇಂದ್ಲ ಪನ್ಪೆರ್. ವರ್ಷೊಡು ಬಾಕಿ ಸಮಯಡ್ ನಮಕ್ ಇಂದೆನ್ ಆವೃತ್ತಿ ಆದ್ ಮಂತೊಂದು ಉಪ್ಪೊಲಿ ಇಂದ್ ಪನ್ಪೆರ್. ಅಂಚಾದ್ ಎಂಕ್ಲು ಇಂದೆನ್ ಫಸ್ಟ್ ಟೈಮ್ ಮಂತೊಂದುಲ್ಲ. ಎಂಕ್ಲ ತೂಪ ಎಂಚ ಆಪುಂಡು, ನಮ್ಮ ಬುಳೆ ಎಂಚ ಬರುಂದು ಪಂಡುದು ನಮ ತೂಕ. ಇತ್ತೆ ಎಲೆಚುಕ್ಕಿ ರೋಗದ ಒಂಜಿ ಸೀಸನ್ ಇತ್ತೆ ಮಾತ ಕಡೆಟ್ಲ ಉಂಡು. ನಮ್ಮ ತೋಟಡ್ಲ ನಿಕ್ಲೆ ತೂವೊಲಿ. ಇತ್ತೆ ತೂಲೆ, ಸೋಗೆ ಪೂರ ಕರಿಂಚಿದ್ ಎಂಚ ಆತನಂದು. ಮಾತ ಕಡೆಟ್ಲ ಈ ಎಲೆಚುಕ್ಕಿ ರೋಗ ಉಂಡು. ಬಜ್ಜೈ ನನ ಈ ನ್ಯಾಚುರಲ್ ಫಾರ್ಮಿಂಗ್ ಪಂಡ ಸಹಜವಾಯಿನ ಈ ಗೊಬ್ಬರ ಪಾಡ್ದು ಎಂಚ ಆಪುಂಡು ನಮ್ಮ ತೂಕ. ಐದು ಬುಕ್ಕಲ ನಿಕ್ಲೆ ಸಾಧ್ಯ ಆಂಡ ಯಾನ್ ವಿಡಿಯೋ ಮಂತ್ ತೋಜ್ಪಾಯೆರೆ. ಇತ್ತೆ ತುಲೆ ಒಂಜಿ ಕೊಯ್ಲ ಆಂಡಾತಿ. ಬಜ್ಜೈ ದಾಳ ಇಜ್ಜಿ ಈ ಸರ್ತಿ, ಕೈ ಸರ್ತಿ ಈತಲ ಇಜ್ಜಾಂಡ್. ಅಂಚ ಕೊಕ್ಕದ ಮರಕ್ ಬೊಕ್ಕ ಇಲ್ಲಲ್ ನಮ್ಮ ಎಂಚಿನಲ ಪೂತ ದೈಕ್ ಎಂಚ ಒಯ್ಕ್ ಬೋಡನಲ ಅಂದೆನ್ ಪಾಡುನೆಕ್ ಈ ಒಂಜಿ ಗೊಬ್ಬರನು ಪಾಡುನೆಕ್ ಪೋಡಿಗೆನೆ ಇಜ್ಜಿ. ಸೈಯುನ ಸಂಗತಿ ಇಜ್ಜಿ. ಎಡ್ಡೆ ಆಪುನ ತಂದೆ ದೋಷ ಅಂತೂ ಖಂಡಿತ ಇಜ್ಜಿ. ಬೊಕ್ಕ ಖಂಡಿತವಾದಲ ಒಂದು ಒಂಜಿ ಫಲಪ್ರದವಾಯಿನ ಗೊಬ್ಬರ ಅಂದ್ ಪನೊಲಿ. ದಾಯೆ ಪಂಡ ಮಣ್ಣಡಿತ್ತನಂಚಿನ ಈ ಜೀವಾಂಶಗಳು, ರಸಗೊಬ್ಬರ ಪಾಡ್ನೆಡ್ದವರ ಮಣ್ಣಡಿತ್ತನಂಚಿನ ಈ ಅಂಶಗಳು ಎಂಚಿನ ಉಂಡ ಅವು ಪೂರ ನಷ್ಟ ಆಪುನಂಚಿನ ಸಾಧ್ಯತೆ ಉಂಡು. ಜೀವಾಂಶಗಳು ಎಂಚಿನ ಉಂಡ ಅವು ನಷ್ಟ ಆಪುನ ಸಾಧ್ಯತೆ ಉಂಡು. ಅಂಚಾದ್ ಈ ನ್ಯಾಚುರಲ್ ಫಾರ್ಮಿಂಗ್ ಒಂಜಿ ಉದ್ದೇಶ ಪಂಡ ನಮ್ಮ ಸಹಜವಾಯಿನ ಕೃಷಿ ಮಂತುದು ಕೆಮಿಕಲ್ ಇಜ್ಜಂದನೆ ನಮ್ಮ ಜೀವನ ಮಣ್ಣು ಸಂರಕ್ಷಣೆ ಆವಡು, ನಮ್ಮ ಜೀವ ಸಂರಕ್ಷಣೆ ಆಪುಂಡು ಪನ್ಪುನ ಒಂಜಿ ಅಭಿಪ್ರಾಯನು ವ್ಯಕ್ತಪಡಿಸಿದ್ದಾರೆ. ಐನ ಆ ಮುಖಾಂತರ ನಮ್ಮ ಮಾಂತೆರ್ಲ ಉಂದೆನೊಂಜಿ ಮನ್ಪುನೆಡ್ದಾವರ ಎಡ್ಡೆ ಲಾಭ ಪಡೆವೊಲಿ ಪನ್ಪುನ ಒಂಜಿ ಅಭಿಪ್ರಾಯ ಎನ್ನ ಮನಸ್ಸುಗ್ಲ ಆಂಡ್. ಅಂಚಾದ್ ನಿಕ್ಲೆಗ್ಲ ಒಂಜಿ ಚೂರು ಎನ್ ಎಂಕ್ಲೆಂಚ ಮಂತನ ಅಂಚನೆ ನಿಕ್ಲ ಏರೆಗಾಲ್ನ ಜೀವಾಂಶ ಜೀವಾಮೃತ ಮನ್ಪೆರೆ ಮನಸುಂಡ ನಿಕ್ಲೆ ಈ ವಿಡಿಯೋ ತೂಲೆ. ಬೊಕ್ಕ ನನೊಂಜಿ ಬೀಜಾಮೃತ, ಜೀವಾಮೃತ, ಘನಾಮೃತ ಅಂಚ ಮೂಜಿ ಎಂಕ್ಲೆಗ್ ಪಂಡುದು ಕೊರ್ತೆರ್. ಇಟ್ಟು ಎಂಕ್ ಪಣಿತ ಈಸಿ ತೋಜಿನ ಜೀವಾಮೃತ. ಅಂಚ ಅದು ಇಂದೇನೆ ಎಂಕ್ಲು ಮಂತೊಂದುಲ್ಲ. ಉಂದು ಬಾರಿ ಸುಲಭ. ಬೊಕ್ಕ ನಂಕ್ ಶ್ರಮ ನೆಟ್ಟ್ ಬಾರಿ ಕಮ್ಮಿ, ಶ್ರಮ ದಾಲ ಇಜ್ಜಿ. ಒಂಜಿ ನೀರು ಬತ್ತುನೆ ಇಂಚ ಪೈಪ್ ಆಲ್ರೆಡಿ ನಮ್ಮಲ್ಪ ಉಪ್ಪುಂಡು. ಈ ರೀತಿ ನಮ್ಮ ಮನ್ಪುನೆ.
ಬುಕ್ಕ ಶ್ರಮ ಮಸ್ತ್ ಕಮ್ಮಿ ಉಂಡು. ಬುಕ್ಕ ಇಂದೆನ್ ಮುದೆಲ್ಗ್ ಪಾಡ್ನವ್ಲು ಅಂಚನೆ ನಂಗೆ ಮಸ್ತ್ ಈಸಿ. 2 ಲೀಟರ್ ನಮ್ಮ ಇಂದೆಟ್ ಬಾಲ್ದಿರಿ ಪಾಡ್ದು ಪ್ರತಿ ಒಂಜಿ ಮುದೆಲ್ಗ್ಲ ಮೈತೊಂದು ಪೋಪುನಂಚನೆ ಭಾರಿ ಸುಲಭದ ಒಂಜಿ ಉಂದು ಬೇಲೆ. ಅಂಚಾದ್ ನನ 7 ದಿನ ಕರಿದಾನಗ ನಿಕ್ಲೆಗ್ ಐನೊಂಜಿ ಅವು ಎಂಚ ಆತನಂದು ಪನ್ಪುನೇನು ನಿಕ್ಲೆಗ್ ತೋಜ್ಪಾದಲ ತೋಜ್ಪಾದಲ ಕೊರ್ಪೆ. ಏರೆ ಮಾತ ನಿಕ್ಲೆಗ್ ಇಷ್ಟ ಆಂಡ ಈ ವಿಡಿಯೋನ ಮಾತೆರೆಗ್ಲ ಶೇರ್ ಮನ್ಪುಲೆ, ಅಂಚನೆ ಲೈಕ್ಲ ಮನ್ಪುಲೆ. ನನ್ನ ವಿಡಿಯೋ ನಿಕ್ಲ ತುಂಬ ಹಡೆ ಮುಟ್ಟ ಈ ವಿಡಿಯೋ ತಿನ್ನ ಮಾತೆರೆಗ್ಲ ಸೊಲ್ಮೆ ಸಂದ ಒಂದಲ್ಲೇ ಸೊಲ್ಮೆಲು.